ನಮಸ್ಕಾರ ಎಲ್ಲರಿಗೆ, ಭಾಗ್ಯ ಕಿಚನ್ಗೆ ಸ್ವಾಗತ. ಇವತ್ತೊಂದು ದಪಾಟಿ ಮಾಡುವಂತ ತೊಗೊಂಡಿದ್ದೀನಿ. ಉತ್ತರ ಕರ್ನಾಟಕದ ಸ್ಪೆಷಲ್ ದಪಾಟಿ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಮಾಡೋದಕ್ಕೆ ಏನೇನು ಬೇಕಂತ ಇಲ್ಲಿ ಸಾಮಾನು ತೊಗೊಂಡಿದ್ದೀನಿ. 2 ಈರುಳ್ಳಿ ತೊಗೊಂಡಿದ್ದೀನಿ ಸಣ್ಣ ಕಟ್ ಮಾಡಿ, 1 ಟಮಾಟೆ, ಕರಿಬೇವು ಕೊತ್ತಂಬರಿ, 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಕಡಲೆ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 1 ಕಪ್ ಜೋಳದ ಹಿಟ್ಟು, ಮತ್ತು ಹಸಿಮೆಣಸಿನಕಾಯಿ ಖಾರಕ್ಕೆ ಅನುಗುಣವಾಗಿ. ಇದರಲ್ಲಿ ಜೀರಿಗೆ ಉಪ್ಪು ಹಾಕಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಅರಿಶಿನ, ಉಪ್ಪು ಇಷ್ಟನ್ನು ತೊಗೊಂಡು ಒಂದು ಚಂಬು ನೀರು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಬಿಸಿ ಮಾಡಿ ಹಾಕ್ಕೋಬೇಕು ನೀರನ್ನು, ಹೀಗೆ ಹಾಕೋದಲ್ಲ, ಅಂದ್ರೆ ಚೆನ್ನಾಗಿ ನೆನೆದು ಹಿಟ್ಟು ಚಂದ ಬರ್ತವೆ, ಅಂದ್ರೆ ಹಿಟ್ಟು ಸಾಫ್ಟಾಗಿ. ಈಗ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳುವ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಲೈಕ್ ಮಾಡಿ, ಎಲ್ಲರೂ ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಈಗ ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಕಡಲೆ ಹಿಟ್ಟು ಎಲ್ಲ ಒಟ್ಟಿಗೆ ಹಾಕ್ಕೊಳ್ಳುವ. ಒಂದೊಂದು ಕಪ್ ತೊಗೊಂಡಿದ್ದೀನಿ ನಾನು ನೋಡಿ, ಎಲ್ಲವನ್ನು ಹಾಕ್ತಾಯಿದ್ದೀನಿ. ಹಾಕಿ ಇದಕ್ಕೆ ಬೇಕಾಗಿರೋದು ಎಲ್ಲ ತೊಗೊಂಡಿರೋದು ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳುವ. ಈರುಳ್ಳಿ ಹಾಕ್ಕೊತಾ ಇದ್ದೀನಿ, ಟೊಮೆಟೊ ಹಾಕ್ಕೊತಾ ಇದ್ದೀನಿ, ಕರಿಬೇವು ಕೊತ್ತಂಬರಿ ಹಾಕ್ಕೊಂಡು ಖಾರ ಹಾಕ್ಕೊತಾ ಇದ್ದೀನಿ, ಹಸಿಮೆಣಸು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಂಡು ಮತ್ತೆ ಕಲಿಸ್ಕೊಬೋದು ಬೇಕಾದ್ರೆ ಹಾಕ್ಕೊಂಡು. ಈಗ ಅರಿಶಿನ ಪುಡಿ ಹಾಕ್ಕೊಳ್ತೀನಿ 1 ಸ್ಪೂನು. ಓಂಕಾಳು ತೊಗೊಂಡಿದ್ದೀನಿ, ಅಜ್ವಾನ, ಅದನ್ನು ಚೆನ್ನಾಗಿ ತಿಕ್ಕಿಬಿಟ್ಟು ಹಾಕ್ಕೊಳ್ಳಿ, ಪರಿಮಳ ಚೆನ್ನಾಗಿರ್ತದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳುವ, ನೋಡಿಕೊಂಡು ಎಷ್ಟು ಬೇಕಷ್ಟು ಹಾಕ್ಕೊಳ್ಳುವ, ಮತ್ತು ಬೇಕಂದ್ರೆ ಸೇರಿಸ್ಬೋದು ರುಚಿ ನೋಡಿ. ಈಗ ಡ್ರೈ ಮಿಕ್ಸ್ ಮಾಡುವ. ಚೆನ್ನಾಗಿ ಡ್ರೈ ಮಿಕ್ಸ್ ಎಲ್ಲ ಒಂದು ಚೆನ್ನಾಗಿ ಮಾಡ್ಕ್ಯಾಟ ಬಿಸಿನೀರು ಹಾಕಿ ಸ್ವಲ್ಪ ಸ್ವಲ್ಪ ನೋಡಿಕೊಂಡು ಕಲಿಸ್ಬೇಕು. ನೋಡಿ, ನೀರು ಬಿಸಿ ಮಾಡಿ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಎಷ್ಟು ಬೇಕಷ್ಟು ನೋಡಿಕೊಂಡು ಹಾಕ್ಕೊಂಡು ಕಲಿಸ್ಕೊಳ್ಳುವ. ದಪಾಟಿನ ಬೇರೆ, ತಾಲಿಪಟ್ಟೆ ಬೇರೆ. ಇದನ್ನು ಮಾಡುವಾಗ ಸ್ವಲ್ಪ ಸುಡ್ತಾ ಇರ್ತದೆ ನೀರು, ನೋಡ್ಕೊಂಡು ಹಾಕ್ಕೊಳ್ಳಿ. ಕೈಯಲ್ಲಿ ಮಿಕ್ಸ್ ಮಾಡುವಾಗ ನಿಮ್ಗೆ ಅಭ್ಯಾಸ ಇಲ್ಲ ಅಂದ್ರೆ ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿ ನೋಡಿ ಮಾಡ್ಕೊಳ್ಳಿ. ಈಗ ಹೀಗೆ ಎಲ್ಲವನ್ನು ಹಾಕಿ ನಾದಿ ಮಿಕ್ಸ್ ಮಾಡುವ. ನೋಡಿ, ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ನೀರು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕೈಲೇ ಯಾವ ಥರ ನಾದ್ಕೊತೀವೋ ಆ ಥರ ರುಚಿಯಾಗಿ ಬರ್ತದೆ ತಿನ್ನಲಿಕ್ಕೆ, ಸಾಫ್ಟಾಗಿ ನಾದ್ಕೊಂಡಷ್ಟು ಒಳ್ಳೆಯದು. ನೋಡಿ, ಇದೇ ಥರ ಕಲಿಸ್ಕೊತ ಹೋಗುವ. ಚೆನ್ನಾಗಿ ನಾದಿದ್ದೀನಿ. ಈಗ ಈ ಹದ ಇರಬೇಕು. ಟೊಮಾಟೊ ಬೇಡ ಅಂದರೆ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಈಗ ಇದನ್ನು ಮುಚ್ಚಿಡೋದೇನು ಬೇಡ, ದಕ್ಷಿಣಕ್ಕೆ ಮಾಡ್ಕೊಬೋದು, ಮುಚ್ಚಿನೂ ಇಡ್ಬೋದು. ನಾ ಮಾಡ್ತಾಯಿದ್ದೀನಿ ಈಗ ನೋಡಿ, ಈಗ ಮಾಡ್ತಾಯಿದ್ದೀನಿ. ಕವರ್ ತೊಗೊಂಡಿದ್ದೀನಿ, ನಾನು ಕವರಲ್ಲೇ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಕೂಡ ಮಾಡ್ಬೋದು ಇದನ್ನು. ದಪಾಟಿ ಅಂದಮೇಲೆ ಈ ಥರ ಒಳ್ಳೆಣ್ಣೆ ತೊಗೊಂಡಿದ್ದೀನಿ, ಅಡಿಗೆ ಎಣ್ಣೆ. ನೀವು ಯಾವ್ದು ಯೂಸ್ ಮಾಡ್ತೀರ ಅದನ್ನು ತೊಗೊಳ್ಳಿ. ಇಷ್ಟು ಕೈಯಲ್ಲಿ ಈ ಥರ ಹಿಟ್ಟು ತೊಗೊಂಡು ನೋಡಿ, ಈ ಥರ ಆದರೂ ಮಾಡ್ಕೋಬೋದು. ನಮ್ಮ ಕಡೆ ಎಲ್ಲ ಹೀಗೆ ಮಾಡ್ತಾಯಿದ್ರು. ದಪಾಟಿ ಅಂದರೆ ಕೈ ಬೆರಳಿಂದ ಸಹಾಯದಿಂದ ದಪಾಟಿ ಮಾಡೋದು ಈ ಥರ. ನಿಮ್ಗೆ ಈ ಥರ ತಟ್ಟಕ್ಕೆ ಬರೋಂಗಿಲ್ಲ ಅಂದರೆ ನೀವು ಈ ಥರ ಹಾಳೆಯಲ್ಲಿ ಕೂಡ ಎಣ್ಣೆ ಹಾಕಿ ನೋಡಿ, ಈ ಥರ ತಟ್ಕೊಂಡು ಮಾಡ್ಕೋಬೋದು. ಅಗಲವಾಗಿ ಮಾಡಿಕೊಂಡು ಸುಲಭದಲ್ಲಿ ಬರ್ತದೆ, ಇದು ಕೂಡ ಕಷ್ಟ ಏನಿಲ್ಲ. ನೋಡಿ ನೋಡಿ ಎಷ್ಟು ಸುಲಭದಲ್ಲಿ ಆಯಿತು.
ಈ ಥರ ತಟ್ಕೋಬೋದು. ಆಗಿದೆ. ಈಗ ಆಚೆ ಹಂಚು ಕಾವಲಿಕ್ಕೆ ಇಟ್ಟಿದ್ದೀನಿ, ಕಾಯಲಿಕ್ಕೆ ಇಟ್ಟಿದ್ದೀನಿ, ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಕ್ಕೊಳ್ಳುವ ಅದಕ್ಕೆ. ಎಣ್ಣೆ ನೋಡಿಕೊಂಡು ಫಸ್ಟಿಗೆ ಸ್ವಲ್ಪ ಹಂಚು ಎಣ್ಣೆ ಹಾಕಬೇಕು ಜಾಸ್ತಿ, ಆಮೇಲೆ ಸ್ವಲ್ಪ ಹಾಕ್ಕೊಂಡ್ರೆ ನಡೀತದೆ. ಇದನ್ನು ತೊಗೊಳ್ಳುವ, ಹೇಗೆ ತೊಗೊಳ್ಳೋದಂತ ತೋರಿಸ್ತೇನೆ ನಿಮಗೆ ನಾನು. ನೋಡಿ, ಎಷ್ಟು ತಿಳಿ ಬೇಕಾದರೂ ಮಾಡ್ಕೋಬೋದು ಬಳ್ಳಿನ ಸಹಾಯದಿಂದ. ನೋಡಿ, ಈ ಥರ ತೊಗೊಂಡು ನೋಡಿ, ಸುಲಭದಲ್ಲಿ ಬರ್ತದೆ, ಏನು ಕಷ್ಟ ಇಲ್ಲ. ಈ ಕಾವಲಿ ಹಂಚು ಬಿಸಿಯಾಗಿದೆ, ಹಾಕ್ಕೊಳ್ಳುವ. ನೋಡಿ, ದಪಾಟಿ ಮಾಡ್ಕೊಳ್ಳೋದು ಕಷ್ಟ ಏನಿಲ್ಲ, ಸುಲಭದಲ್ಲಿ ಮಾಡ್ಕೋಬೋದು. ಯಾವ ಥರ ಮಾಡ್ಕೊಳ್ಳೋದಂತ ನೋಡ್ಕೊಂಡ್ರೆಲ್ಲ ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಹೀಗೆ ಕಾಯಲಿ ಸುತ್ತಲೇ ಸ್ವಲ್ಪ ಎಣ್ಣೆ ಬಿಡುವ. ಹೀಗೆ ಈಗ ಹೊಳಸಕೊಳ್ಳುವ, ಚೆನ್ನಾಗಿ ಬೆಂದಿರ್ತದೆ. ಉರಿಯನ್ನು ಮಧ್ಯಮ ಕಾವಲಿಯಲ್ಲಿಟ್ಟರೆ ಚೆನ್ನಾಗಿ ಬೇಯ್ತದೆ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬರ್ತದೆ. ನೋಡಿ, ಇನ್ನೊಂದು ಕೂಡ ಮಾಡ್ಕೊಳ್ಳುವ ಹಾಗೆ ಅದೇ ಹಿಟ್ಟು ತೊಗೊಂಡಿದ್ದೀನಿ. ಕೈಲಿ ಕೂಡ ತಟ್ಟಿಬಿಟ್ಟು ತೋರಿಸ್ತೀನಿ ನಿಮಗೆ ನಾನು. ನೋಡಿ, ಇದೇ ಥರ ಕೈಲಿ ನಾವು ಹೀಗೆ ಮಾಡ್ತಾಯಿದ್ವಿ ದಪಾಟಿ ಮುಂಚೆ. ನಮ್ಮ ಅತ್ತೆ ಅಮ್ಮ ಎಲ್ಲ ಹೀಗೆ ಮಾಡೋರು, ಅವ್ರನ್ನ ನೋಡಿ ನಾವು ಕಲ್ತ್ಕೊಂಡಿದ್ವಿ. ಉತ್ತರ ಕರ್ನಾಟಕದ ಕಡೆ ಮಳೆಯಿಂದ ಹೊಲಕ್ಕೆ ಹೋಗಿ ಬಂದರೆ ಇದೇ ಭಾಳ ಸ್ಪೆಷಲ್. ಮಾಡಿ ಕೊಟ್ಟರೆ ಹಾಗೆ ತಿಂತಾಯಿದ್ರು ಮೊಸರು ಚಟ್ನಿ ಹಚ್ಕೊಂಡು. ನೋಡಿ, ಇದೇ ಥರ ಮಾಡ್ಕೊಳ್ಳೋದು. ಈಗ ಇದಾಗಿದೆ ಅಂತ ನೋಡುವ. ನೋಡಿ ಯಾವ ಥರ ಬಂದಿದೆ, ಸೂಪರಾಗಿ ಬಂದಿದೆ. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಬಂತಂತ ಹೇಳಿ. ಈಗ ಆಗಿದೆ ಇದು. ಪ್ಲೇಟಿಗೆ ಸರ್ವ್ ಮಾಡುವ. ನೋಡಿ, ತಗೊಳ್ತಾ ಇದ್ದೀನಿ, ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ. ವಾ, ನೋಡಲಿಕ್ಕೆ ಅಷ್ಟು ಚೆಂದ ಇದೆ, ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿಯಾಗಿದೆ. ಇನ್ನೊಂದು ಕೂಡ ಹಾಕ್ಕೊಳ್ಳುವ. ಹಾಕ್ಕೊಂಡು ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊಳ್ಳುವ. ಸ್ವಲ್ಪ ಎಣ್ಣೆ ಮುಂದೆ ಇದಕ್ಕೆ ಅಂದರೆ ಇದನ್ನು ಅದೇ ಥರ ಎಲ್ಲವನ್ನು ಮಾಡುವ. ನೋಡ್ಕೊಂಡ್ರೆಲ್ಲ ಹೇಗೆ ಮಾಡೋದು ಅಂತ ನೀವು ಸಹ ಟ್ರೈ ಮಾಡಿ ಮನೇಲಿ ಹೇಗೆ ಬಂತಂತ ಹೇಳಿ. ಚೆನ್ನಾಗಿ ಬೇಯಲಿ ಅದು. ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀನಿ, ಆಗಿದೆ. ಈಗ ತಗೊಳ್ಳುವ ಕಡೆಗೆ. ತಿನ್ನಲಿಕ್ಕೆ ಕೂಡ ಅಷ್ಟು ರುಚಿಯಾಗಿರ್ತದೆ. ನೀವು ಸಹ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ ಮಾಡಿ ತಿಳಿಸಿ ತಪ್ಪದೆ. ನೋಡಿ, ಮತ್ತೊಂದು ಕೂಡ ಸರ್ವ್ ಮಾಡಿದ್ದೀನಿ, ತೆಗಿತಾ ಇದ್ದೀನಿ. ನೋಡಿ ಯಾವ ಥರ ಬಂದಿದೆ, ಕಲರ್ ಅಂತೂ ಹೇಳಲಿಕ್ಕೆ ಬೇಡ, ಅಷ್ಟು ಚೆನ್ನಾಗಿ ಬಂದಿದೆ. ನೋಡಿ, ರುಚಿಯಾದ ದಪಾಟಿ ರೆಡಿಯಾಗಿದೆ ನಮ್ಮದು. ಯಾವ ಥರ ಬಂತಂತ ಮಾಡೋದು ನೋಡ್ಕೊಂಡ್ರೆಲ್ಲ ನೀವು ಸಹ ಮಾಡಿಕೊಂಡು ಹೇಗೆ ಬಂತಂತ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ನನ್ನ ಚಾನಲ್ಗೆ.